ಮೂಲ ನಾವು ಕತ್ತಿ ಮೇಲೆ ತಿರುಗ್ತಿದ್ವಿ ಊರೂರು.
ಹ್ಮ್.
ಆಮೇಲೆ ಬೈಲ್ ಪತ್ತಾರ ಬೈಲ್ ಪತ್ತಾರ ಅನ್ಕಂತ ಬಂದಾರ ನಮ್ಮ ಹಿರಿಯರು ತಲೆಯಲ್ಲಿದ್ದ.
ಹ್ಮ್.
ಆಮೇಲೆ ಒರಿಸ್ಸಾದವ್ರು ಅಂತ ಅನ್ಕಂತ ಬಂದಾರ.
ಹ್ಮ್.
ನಾವು ಒರಿಸ್ಸಾ ಭಾಷೆ ಮಾತಾಡ್ತೀವಿ. ನಮ್ಮ ಭಾಷೆ ಎಲ್ಲ ಮಿಕ್ಸ್ ಐತಿ.
ಹ್ಮ್.
ಆ, ಕನ್ನಡ ತೆಲುಗು ಎಲ್ಲ ಮಿಕ್ಸ್ಡ್ ಭಾಷೆ ನಮ್ಮದು.
ಹ್ಮ್.
ಒರಿಸ್ಸಾ ಭಾಷೆ ನಮ್ಮದು.
ಹ್ಮ್.
ಊರೂರು ಅಡ್ಡಾಡ್ತಿದ್ವಿ, ಮಸೀದಿ ಮುಂದೆ ಇಳಿತಿದ್ವಿ, ಅಂಗಳದಾಗ ಇಳಿತಿದ್ವಿ.
ಹ್ಮ್.
ಆ ಕಬ್ಬಣ ಸೂರುಗಳು ಬಡ್ದು ತಾಮ್ರ ಹಿತ್ತಾಳಿ ಮತ್ತು ಬಂಗಾರ ಬೆಳ್ಳಿ ಅಂತೂ ಕಡಿಮೆ ನಿಮ್ಗೆ ಕೊಡ್ತಿದ್ರು, ನಮ್ಮ ಮಂದಿ ಕೊಡ್ತಿದ್ದೆಲ್ಲ.
ಹ್ಮ್. ಹ್ಮ್.
ಇದ್ರ ಮೇಲೆ ಬದುಕಂತ ಬಂದೀವಿ ಊರೂರು. ತಿಪ್ಪಿ ಮೇಲೆ ಆ ಕೂಳು ಆರಿಸಿ ಅಡ್ಗೆ ಮಾಡೋದು, ಗಾಳ್ಯಾಗ ಮಣ್ಣು ಬಿದ್ದರೂ ತಿನ್ನೋದು. ಈ ಥರ ನಮ್ಗೆ ಯಾವ ಮನೆ ಇಲ್ಲ, ಮಠ ಇಲ್ಲ, ಏನೂನೇ ಕೇಳಬಾರ್ದು ಆ ಕಾಲಕ್ಕೂ ಅಂತ ನಮ್ಗೆ ಭಾರಿ ಪರಿಸ್ಥಿತಿ. ಆ ಹಿಂದಿನ ಕಾಲದಲ್ಲೇ ನಮ್ಮ ಯಜಮಾನ್ ತಾತ ಮುತ್ತಾತಲಿದ್ದ ಮೂರ್ತಲ್ಲಿದ್ದ ಆದ್ರೂ ನೆನಪಿದ್ದಷ್ಟು ನಾವು ಹೇಳಕತ್ತೀವಿ. ಆ ಆಮೇಲೆ ಈಗ ಇಂಥವೆಲ್ಲ ನೋಟಿಸ್ ಪಾಟೀಸ್ ಅಂತ ಬಂದೈತಿ ದೇವ್ರ ಪುಣ್ಯದಿಂದ, ಮತ್ತು ಗೌರ್ಮೆಂಟ್ ನಮಗೆ ಸಹಾಯ ಮಾಡ್ಬೇಕಂತ ನಾವು ಬೇಡ್ಕೊಳಕತ್ತೀವಿ.